ಸೊ ಇಲ್ಲೂ ಸಹ ಒಂದು ದೊಡ್ಡದಾದ ಬಂಡೆ ಇದೆ. ಸೊ ಇಲ್ಲೂ ಸಹ ರಾಘವೇಂದ್ರ ಸ್ವಾಮಿಯವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಆಂಜನೇಯ ಸ್ವಾಮಿಯವರು ಮೆರೆದಿರ್ತಕ್ಕಂಥ ಪವಾಡಗಳು, ಕುರುಹುಗಳು, ಇತಿಹಾಸಗಳು ನಮಗೆ ದೊರಕ್ತದೆ. ಸೊ ಅದರ ಪ್ರತಿಫಲವಾಗಿ ಇಂದಿಗೆ ಲಕ್ಷಾಂತರ ಜನ ಭಕ್ತಾದಿಗಳು ಆ ರಾಯರ ಸನ್ನಿಧಿಗೆ ಆಗಮಿಸಿ ಸೊ ಪಂಚಮುಖಿ ದೇವಸ್ಥಾನದ ದರ್ಶನವನ್ನು ಭಕ್ತಾದಿಗಳು ಪಡೆಯುತ್ತಾರೆ. ಸೊ ಇದು ಯಾವುದು ಮರ ಗೊತ್ತಿಲ್ಲ, ಏನೋ ವಿಶೇಷ ಇದೆ ಅನ್ಕೋತೀನಿ. ಇಲ್ಲೊಂದು ನಾಗರ ಕಟ್ಟೆ ಇದೆ. ನೋಡಿ, ಇಲ್ಲಿನ ಒಂದು ವೈಶಿಷ್ಟ್ಯತೆ ಯಾವ ರೀತಿ ಇದೆ, ಬಹಳ ಪವಾಡಗಳೇ ಸರಿ ಅಂತ ಹೇಳ್ಬೋದು. ಸೊ ನಾವು ಏನು ಗೋಪಿನಾಥ ಮಾರ್ಗವಾಗಿ ಹೊಗೆನಕಲ್ಲು ಹೋಗ್ಬೇಕಾದ್ರೆ ಅಲ್ಲಿ ಭೀಮನ ಕಲ್ಲು ಅಂತಕ್ಕಂಥ ಒಂದು ಕಲ್ಲನ್ನು ಕಾಣ್ಬೋದು. ಸೊ ಅದೇ ತರಹದ ಒಂದು ಬಂಡೆಗಳ ವೀಕ್ಷಣೆಗಳು ನಮಗೆ ದೊರಕುತ್ತೆ.
ಮಾತು ತಗೊಳ್ತಾ ಇಲ್ಲ, ರಾಜ್ ತಗೊಳ್ಳಿ. ಸರ್ವಸಿದ್ಧಿ ಯಂತ್ರ ಇದೆ. ಚಿಕ್ಕ ಮಕ್ಳು ಕಟ್ಬೋದು, ದೊಡ್ಡವ್ರು ತಲಬಾಲ್ ಕಟ್ಬೋದು, ಇಡ್ಬೋದು, ಕ್ಯಾಶ್ ಇಡ್ಬೋದು, ಬೀರ್ಗಳು ಇಡ್ಬೋದು, ದೇವ್ರ ಮನೆ ಇಡ್ಬೋದು.
ಬಾ ಈ ಕಡೆ. ನಾನು ಹಾಕಿದ್ದೀನಿ ಬಾ.
ಸರ್ವಸಿದ್ಧಿ ಯಂತ್ರ, ಶ್ರೀಚಕ್ರ ಯಂತ್ರ ಫೋಟೋ ಇದೆ ಸ್ವಾಮಿಗಳೇ. ಮನೆ ತಲಬಾಲ್ ಕಟ್ಬೋದು, ನಿಮ್ಮ ಆಫೀಸ್ ಇಡ್ಬೋದು, ದೇವ್ರ ಮನೆ ಇಟ್ಟು ಪೂಜೆ ಮಾಡ್ಬೋದು. ಮುಂದಕ್ಕೆ ಬರ್ರಿ ಸ್ವಾಮಿ, ಹಂಗೆ ಕಲ್ ಅಲ್ಲೇ ಹಾಕಿ ಸ್ವಾಮಿ, ದೀಪಕ್ಕೆ
ಇಲ್ಲಿಗ ಹೆಂಗ್ ಹಾಕೋದು? ಒಳಗಡೆ ಮೇಲೆ ಹಾಕ್ಬಿಡೋದಾ?
ಮೇಲೆ ಬಿಡಿಸ್ರಿ.
ಹಾ, ಒಂದು ನಿಮಿಷ.
ಮಾತು ತಗೊಳ್ತಾ ಇಲ್ಲ, ರಾಜ್ ತಗೊಳ್ಳಿ. ಸರ್ವಸಿದ್ಧಿ ಯಂತ್ರ ಇದೆ. ಚಿಕ್ಕ ಮಕ್ಳು ಕಟ್ಬೋದು, ದೊಡ್ಡವ್ರು ಕಟ್ಬೋದು, ತಲಬಾಲ್.
ಬಪ್ಪ, ಹಾಕಿದ್ದೀನಿ ನಡಿಯೋ.
ಬನ್ನಿ, ಮುಂದೆ ಬನ್ನಿ ಸ್ವಾಮಿ.
ಬಪ್ಪ ನಡಿಯಪ್ಪ, ಹಾಗೆ ಅಡ್ಡ ನಿಂತ್ಕೊಂಬೇಡ.
ಫೋಟೋ ತೆಗಿಬೇಡಿ ಸ್ವಾಮಿ.
ತಗೋಬೋದಲ್ಲ?
ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ, ಮುಂದಕ್ಕೆ ಹೋಗಿ ಸ್ವಾಮಿ. ಕಲ್ ಟಚ್ ಸ್ವಾಮಿ. ಆರತಿ ಮಾಡೋ, ಸ್ವಾಮಿ, ಆರತಿ ಮಾಡೋ ಎಲ್ಲರಿಗೆ.
ಅದೇನೋ ಹೇಳ್ತಾ ಇದ್ರೆ ಹೇಳ್ಬಿಡಿ ಸ್ವಾಮಿ ಸ್ವಲ್ಪ.
ಗ್ರಾಮಸ್ಥರು ಎರಕಲಮ್ಮ ಅಂತಾರೆ ಸ್ವಾಮಿಗಳೇ. ಗ್ರಾಮದೇವತೆ ಲಕ್ಷ್ಮೀದೇವಿ.
ಲಕ್ಷ್ಮೀ ದೇವಿ.
ಶಂಕುಚಕ್ರ ಸಮೇತವಾಗಿ ಉದ್ಭವವಾಗಿರೋದು. ಈ ತಾಯಿ ಆಶೀರ್ವಾದ ತಗೊಂಡೋಗಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗ್ತಿರೋ ಮುಂಚೆ 12 ವರ್ಷ ತಪಸ್ ಮಾಡಿರೋದು 16ನೇ ಶತಮಾನದಲ್ಲಿ. ಅವ್ರು ತಪಸ್ ಮುಂಚೆ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟರಮಣ ಸ್ವಾಮಿ, ಪೂರ್ಣಮಾತ್ರ ಸಮೇತ ಅವರು ದರ್ಶನ ಕೊಟ್ಟಿದ್ದಾರೆ. ಅಲ್ಲಿ ರಾಯರು 12 ವರ್ಷ ತಪಸ್ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಪ್ರವೇಶ ಆಗಿರೋದು. ಅಲ್ಲಿ ಮಾಂಚಲ ಮಿಂಗದೆ ಮಂತ್ರಾಲಯದಲ್ಲಿ. ಇಲ್ಲಿ ಶಂಕುಚಕ್ರ ಸಮೇತವಾಗಿ ಉದ್ಭವವಾಗಿರೋದು. ಗ್ರಾಮಸ್ಥರು ಎರಕಲಂ ಅಂತಾರೆ ಸ್ವಾಮಿ. ಎರಕಲಂ ಅಂದ್ರೆ ವರ ಕೊಡ್ತಾಯಿ ಲಕ್ಷ್ಮೀದೇವಿ ಈ ಗುಡ್ಡದಾಗೆ ಉದ್ಭವವಾಗಿರೋದು.
ಇದು ದೀಪ ಹಚ್ಚೋದು ಏನದು?
ಅದು ವಿಶೇಷ ಸ್ವಾಮಿ. ಅದು ನಂದಿ ದೀಪ ಅಂದ್ರೆ ನಿಮ್ಗೆ ಏನಾರ ಬೇಡ್ಕೊಂಡಿದ್ರೆ ನಂದಿ ದೀಪ ಅಂದ್ರೆ ನೀವು ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಬೋದು. ಅದು ನಿಮ್ಗೆ ಒಳ್ಳೇದಾಗುತ್ತೆ ಸ್ವಾಮಿ.
ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದು ಸ್ವಾಮಿ.
ಬನ್ನಿ, ಮಹಾಲಕ್ಷ್ಮಿ ತಾಯಿ ಎಣ್ಣೆ ತವರು ದೀಪಕ್ಕೆ ಹಾಕೋದು. ರಾಯರ ಮನೆ ದೇವರು ಮಹಾಲಕ್ಷ್ಮಿ ದೇವಿ ಸಂಕಲ್ಪ ಮಾಡ್ಕೊಂಡು ದೀಪಕ್ಕೆ ಹಾಕ್ರಿ.
ಕಾಪಾಡ್ತೀವಿ, ಒಳ್ಳೇದು ಮಾಡಿ. ನಿಮ್ದೊಂದು ಕ್ಲಿಪ್ಪು maleya mahadeshwara ಯೂಟ್ಯೂಬ್ ಚಾನಲ್ ಬರುತ್ತೆ ನೋಡಿ.
ಅದೇ ಡ್ರೆಸ್ 92 ಫೋಟೋ.
ನಿತ್ಕಪ್ಪ. ಹಾ, ಹೊಡೋಣ. ಪಂಚಮುಖಿ ದೇವಸ್ಥಾನದ ಸಮೀಪದಲ್ಲಿ ಸೊ ಇಲ್ಲಿ ಲಕ್ಷ್ಮೀ ದೇವರ ದರ್ಶನವನ್ನು ಪಡಿಬೋದು. ಸೊ ಇಲ್ಲಿ ದೀಪವನ್ನು ಬೆಳಗ್ತಕ್ಕಂಥ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಇದೆ. ಇಲ್ಲಿ ಎಣ್ಣೆ ಕೊಡ್ತಾರೆ. ಎಣ್ಣೆನ ಏನು ಅಲ್ಲಿ ಒಂದು ದೀಪದ ಹಣತೆಯನ್ನು ಹಾಕಿರ್ತಾರೆ. ಸೊ ಅಲ್ಲಿ ಎಣ್ಣೆಯನ್ನು ಹಾಕಿದ್ರೆ ಸೊ ಅವ್ರ ಮನೆ ಬೆಳಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ಇಲ್ಲಿನ ಅರ್ಚಕರು ತಿಳಿಸಿರ್ತಾರೆ. ಸೊ ಇಲ್ಲಿಗೆ ಆಲ್ಮೋಸ್ಟ್ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ಸಂಪೂರ್ಣ ವಿಡಿಯೋಗಳು ಮುಕ್ತಾಯಗೊಂಡಿದೆ.
ಗುರುಗಳೇ, ನಮ್ದು ನಂಗೆ ಇರಲಿ.
ಹಾ ಹಾ ಬರುತ್ತೆ ಬರುತ್ತೆ, ಹಾಕಿದ್ದೀನಿ ಆಲ್ರೆಡಿ, ತಗೊಂಡಿದ್ದೀವಿ. ಎಲ್ಲಿಯವರು?
ನಾವು ಬೆಂಗಳೂರು ಸರ್, ಮುನೇಶ್ವರ ಬ್ಲಾಕ್.
ಓ, ಬೆಂಗಳೂರಾ? ನಮ್ಮ ಚಾನಲ್ ಬರುತ್ತೆ ನೋಡಿ, maleya mahadeshwara ಯೂಟ್ಯೂಬ್ ಚಾನಲ್ ನೆನಪಿರ್ಲಿ. ಹಾ, ಕನ್ನಡದಲ್ಲಿ ಟೈಪ್ ಮಾಡಿ ಬರುತ್ತೆ.
ಅದೇ ಕನ್ನಡ ಟೈಪ್ ಮಾಡ್ಬೇಕಾ?
maleya mahadeshwara ಯೂಟ್ಯೂಬ್ ಚಾನಲ್ ಕೊಡಿ, ಹಾಕ್ಕೊಡ್ತೀನಿ, ಅದೇನಿಲ್ಲ.